ನಮಸ್ಕಾರ ಜ್ಯೋತಿಷ್ಯ ವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ತುಲಾರಾಶಿಯ ನನ್ನ ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ತಾರು ವರ್ಷವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಲಿದೆ ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಇದು ಕೇವಲ ಒಂದು ವರ್ಷವಲ್ಲ, ನಿಮ್ಮ ಆತ್ಮದ ಪರಿವರ್ತನೆಯ ಸಮಯ. ನಿಮ್ಮೊಳಗೆ ಮತ್ತು ಹೊರಗೆ ನೀವು ಹೊಸ ವ್ಯಕ್ತಿತ್ವವನ್ನು ಕಂಡುಕೊಳ್ಳಲಿದ್ದೀರಿ. ಆದರೆ ಈ ಪಯಣ ಸುಲಭವಲ್ಲ. ಸವಾಲುಗಳಿವೆ, ಪರೀಕ್ಷೆಗಳಿವೆ. ಅವು ಯಾವುವು ಗೊತ್ತೇ? ನೀವು ಯಾವ ಹೊಸ ಮಾರ್ಗವನ್ನು ಆರಿಸಿಕೊಳ್ಳಲಿದ್ದೀರಿ, ಅದಕ್ಕೆ ಯಾವೆಲ್ಲ ಗ್ರಹಗಳು ಬೆಂಬಲವಾಗಿ ನಿಂತಿವೆ ಮತ್ತು ಎಲ್ಲಿ ಎಚ್ಚರಿಕೆ ವಹಿಸಬೇಕು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸುತ್ತೇನೆ. ಜ್ಯೋತಿಷ್ಯವಾಣಿಗೆ ಹೊಸದಾಗಿ ಬಂದಿರುವ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹೃತ್ಪೂರ್ವಕ ಸ್ವಾಗತ. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಲು ಈ ಮಾರ್ಗದರ್ಶನವನ್ನು ಎಂದಿಗೂ ಕಳೆದುಕೊಳ್ಳದಿರಲು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಅನ್ನು ಆನ್ ಮಾಡಿಕೊಳ್ಳಿ. ನನಗೆ ತಿಳಿದಿದೆ, ನಿಮ್ಮಲ್ಲಿ ಹಲವರು ಇತ್ತೀಚೆಗೆ ತಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಬದಲಾವಣೆಯ ಹಾದಿಯಲ್ಲಿ ನಿಂತಿದ್ದಾರೆ. ಕೆಲವೊಮ್ಮೆ ಗೊಂದಲ, ಕೆಲವೊಮ್ಮೆ ಅತಿಯಾದ ಕೆಲಸದ ಒತ್ತಡದಿಂದ ನೀವು ಅಸಾಮಾನ್ಯವಾಗಿ ದಣಿದಿರುವಂತೆ ಅನಿಸುತ್ತಿವೆಯೇ? ಹೌದು ಎಂದಾದರೆ ಈಗಲೇ ಕಮೆಂಟ್ಗಳಲ್ಲಿ ಹೌದು ಎಂದು ಟೈಪ್ ಮಾಡಿ. ಆಗ ನಾನು ನಿಮ್ಮೊಂದಿಗೆ ಸಂಪರ್ಕ ಹೊಂದಿದ್ದೇನೆ ಎಂದು ತಿಳಿದುಕೊಳ್ಳುತ್ತೇನೆ. ಪ್ರಿಯ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ತುಲಾರಾಶಿಯವರಿಗೆ ಒಂದು ವಿಶೇಷ ವರ್ಷ. ಈ ವರ್ಷದ ಗ್ರಹಗಳ ಜೋಡಣೆ ನಿಜಕ್ಕೂ ಅದ್ಭುತವಾಗಿದೆ. ಬಹುಕಾಲದ ನಂತರ ನಿಮ್ಮ ಜೀವನದಲ್ಲಿ ಬೆಳವಣಿಗೆಯನ್ನು, ನಿಮ್ಮ ಕೆಲಸದಲ್ಲಿ ಗುರುತಿಸುವಿಕೆಯನ್ನು ನೀವು ಸ್ಪಷ್ಟವಾಗಿ ನೋಡಲಿದ್ದೀರಿ. ಆದರೆ ಬ್ರಹ್ಮಾಂಡವು ನಿಮ್ಮನ್ನು ಪರೀಕ್ಷಿಸಲೂ ಇದೆ. ನಿಮ್ಮ ಭಾವನಾತ್ಮಕ ಪರೀಕ್ಷೆಗಳು, ನಿಮ್ಮ ವೇಳಾಪಟ್ಟಿಯ ಒತ್ತಡಗಳು ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡಲಿವೆ. ಈ ವರ್ಷ ನಿಮ್ಮ ಜೀವನದ ಹಲವು ಮಹತ್ವದ ನಿರ್ಧಾರಗಳನ್ನು ನೀವು ಖಂಡಿತವಾಗಿಯೂ ತೆಗೆದುಕೊಳ್ಳಲಿದ್ದೀರಿ. ಇದು ನಿಮ್ಮ ದಿಕ್ಕನ್ನು ಬದಲಾಯಿಸುವ ವರ್ಷ, ನಿಮ್ಮನ್ನು ಒಳಗೆ ಮತ್ತು ಹೊರಗೆ ಪರಿವರ್ತಿಸುವ ವರ್ಷ. ಈ ಬದಲಾವಣೆಗಳನ್ನು ನೀವು ಬುದ್ಧಿವಂತಿಕೆಯಿಂದ ಹೇಗೆ ನಿಭಾಯಿಸಬಹುದು ಎಂದು ನೋಡೋಣ. ಈ ವರ್ಷದ ಪ್ರಮುಖ ಪದಗಳು ಅಥವಾ ಕೀವರ್ಡ್ಸ್ ಯಾವುವು ಗೊತ್ತೇ? ಮೊದಲನೆಯದು, ಇದು ನಿಮ್ಮ ಜೀವನದ ದೊಡ್ಡ ತಿರುವುಗಳ ವರ್ಷ. ಎರಡನೆಯದು, ಸಕಾರಾತ್ಮಕ ಆಂತರಿಕ ಮತ್ತು ಬಾಹ್ಯ ರೂಪಾಂತರ. ಮೂರನೆಯದು, ಭಾವನಾತ್ಮಕ ಏರಿಳಿತಗಳಿರಲಿವೆ, ಆದರೆ ಅವು ನಿಮಗೆ ಪಾಠ ಕಲಿಸಲಿವೆ. ನಾಲ್ಕನೆಯದು, ನಿಮ್ಮ ಪ್ರೀತಿಯ ಕ್ಷಣಗಳು ತುಂಬಾ ಸ್ಮರಣೀಯವಾಗಿರಲಿವೆ. ಮತ್ತು ಐದನೆಯದು, ನೀವು ಬಹಳಷ್ಟು ಹೊಸ ಆದರೆ ಉತ್ತಮ ಜವಾಬ್ದಾರಿಗಳನ್ನು ಪಡೆಯಲಿದ್ದೀರಿ. ವೃತ್ತಿಜೀವನದಲ್ಲಿ ಉತ್ತಮ ಬೆಳವಣಿಗೆ ಇರುತ್ತದೆ, ಆದರೆ ನಿಯಮಗಳು ಅನ್ವಯಿಸುತ್ತವೆ ಎಂಬಂತೆ ಶಿಸ್ತುಬದ್ಧರಾಗಿದ್ದರೆ ಮಾತ್ರ. ಕೊನೆಯದಾಗಿ, ಕೆಲವು ಕಾರ್ಮಿಕ ಋಣಗಳು ಈ ವರ್ಷ ಕೊನೆಗೊಳ್ಳುವುದು ಕಾಣುತ್ತದೆ. ಒಂದು ವಾಕ್ಯದಲ್ಲಿ ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ತಾರು ತುಲಾ ರಾಶಿಯವರಿಗೆ ನೀವು ಹೊಸ ಜವಾಬ್ದಾರಿಗಳನ್ನು ಹೆಗಲಿನ ಮೇಲೆ ಹಾಕಿಕೊಳ್ಳಲಿದ್ದೀರಿ, ಶಿಸ್ತಿನಿಂದ ನಿಮ್ಮ ಜೀವನವನ್ನು ಪುನರ್ರಚಿಸಲಿದ್ದೀರಿ ಮತ್ತು ಭಾವನಾತ್ಮಕ ಬೆಳವಣಿಗೆ ಮತ್ತು ವೃತ್ತಿಪರ ಯಶಸ್ಸನ್ನು ಸಮತೋಲನಗೊಳಿಸಲಿದ್ದೀರಿ. ಹಾಗಾದರೆ ಈ ವರ್ಷ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಜೀವನದಲ್ಲಿ ಯಾವ ಪಾತ್ರವನ್ನು ವಹಿಸುತ್ತವೆ ಎಂದು ನೋಡೋಣ.
ಮೊದಲನೆಯದಾಗಿ ಶನಿಗ್ರಹ. ಶನಿ ಈ ವರ್ಷ ನಿಮ್ಮ ಆರನೇ ಮನೆಯಲ್ಲಿ ಇಡೀ ವರ್ಷ ಇರಲಿದೆ. ಶನಿ ಆರನೇ ಮನೆಗೆ ಬಂದಾಗ ಅದು ನಿಮಗೆ ಒಂದು ಮಾತನ್ನು ಹೇಳುತ್ತದೆ: ಶಿಸ್ತು ಕಲಿಯಿರಿ, ಕಠಿಣ ಪರಿಶ್ರಮ ಮಾಡಿ ಮತ್ತು ಸಹಿಷ್ಣುರಾಗಿರಿ. ಇದರಿಂದ ನೀವು ಎಷ್ಟೋ ಅಡೆತಡೆಗಳನ್ನು ನಿವಾರಿಸುತ್ತೀರಿ. ನಿಮ್ಮ ಎಷ್ಟೋ ಶತ್ರುಗಳು, ಅದು ನಿಮ್ಮ ಒಳಗಿನ ಶತ್ರುಗಳಾಗಿರಬಹುದು ಅಥವಾ ಹೊರಗಿನ ಶತ್ರುಗಳಾಗಿರಬಹುದು, ನಿಮ್ಮ ಕೂದಲನ್ನು ಕೂಡ ಮುಟ್ಟಲು ಸಾಧ್ಯವಿಲ್ಲ. ನಿಮ್ಮ ವೃತ್ತಿಪರ ಬೆಳವಣಿಗೆ ಖಂಡಿತವಾಗಿಯೂ ಇರುತ್ತದೆ, ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ. ಶನಿ ನಿಮಗೆ ಉತ್ತಮ ದಿನಚರಿ ಮತ್ತು ಶಿಸ್ತಿನ ಜೀವನ ಶೈಲಿಯನ್ನು ಅನುಸರಿಸಲು ಸಹಾಯ ಮಾಡುತ್ತದೆ. ಇದು ನಿಮಗೆ ಅಗತ್ಯ. ಆದರೆ ನೆನಪಿಡಿ, ಶನಿಯ ನಿಯಮಗಳನ್ನು ಉಲ್ಲಂಘಿಸಿದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಮುಂದೆ ರಾಹುಗ್ರಹ. ರಾಹು ಈ ವರ್ಷ ನಿಮ್ಮ ಐದನೇ ಮನೆಯಲ್ಲಿ ಸಿಂಹರಾಶಿಯಲ್ಲೂ ಇಡೀ ವರ್ಷ ಇರಲಿದೆ. ಇದು ನಿಮಗೆ ಆರ್ಥಿಕವಾಗಿ ಅನಿರೀಕ್ಷಿತ ಅವಕಾಶಗಳನ್ನು ತಂದುಕೊಡುತ್ತದೆ. ನಿಮ್ಮ ಕೆಲಸದಲ್ಲಿ ಹೊಸ ಆಯಾಮಗಳನ್ನು, ಸೃಜನಶೀಲತೆಯನ್ನು ಸೇರಿಸಲು ಇದು ಸಹಾಯ ಮಾಡುತ್ತದೆ. ಹಳದಕ್ಕೆ ಹೊಸ ರೂಪ ಕೊಡುವಂತೆ ನಿಮ್ಮ ಆಲೋಚನೆಗಳಿಗೆ ಹೊಸತನವನ್ನು ತರುತ್ತದೆ. ವಿಶೇಷವಾಗಿ ನೀವು ವ್ಯಾಪಾರದಲ್ಲಿದ್ದರೆ ಅಥವಾ ಸೃಜನಶೀಲ ಕ್ಷೇತ್ರದಲ್ಲಿದ್ದರೆ ರಾಹು ಅದ್ಭುತವಾಗಿ ಬೆಂಬಲ ನೀಡುತ್ತದೆ. ಆದರೆ ಒಂದು ಸಣ್ಣ ಎಚ್ಚರಿಕೆ: ರಾಹು ಕೆಲವೊಮ್ಮೆ ಮನಸ್ಸಿನಲ್ಲಿ ಗೊಂದಲವನ್ನು, ಚಿಂತೆಯ ಮಬ್ಬನ್ನು ಸೃಷ್ಟಿಸಬಹುದು. ಅತಿಯಾದ ಸ್ಕ್ರೋಲಿಂಗ್ ಮಾಡುವುದು, ಸಮಯ ವ್ಯರ್ಥ ಮಾಡುವುದನ್ನು ತಪ್ಪಿಸಿ, ಇಲ್ಲದಿದ್ದರೆ ನಿಮ್ಮನ್ನು ದಾರಿ ತಪ್ಪಿಸಬಹುದು. ಈಗ ಗುರುಗ್ರಹದ ಬಗ್ಗೆ ಮಾತನಾಡೋಣ. ಗುರು ಜೂನ್ ತಿಂಗಳವರೆಗೆ ನಿಮ್ಮ ಒಂಬತ್ತನೇ ಮನೆಯಲ್ಲಿರುತ್ತಾನೆ. ಈ ಸಮಯದಲ್ಲಿ ನಿಮಗೆ ದೂರ ಪ್ರಯಾಣಗಳಾಗುತ್ತವೆ, ಉನ್ನತ ಶಿಕ್ಷಣದಲ್ಲಿ ಉತ್ತಮ ಅವಕಾಶಗಳು ಸಿಗುತ್ತವೆ, ನೀವು ಹೊಸ ವಿಷಯಗಳನ್ನು ಕಲಿಯುವಿರಿ ಮತ್ತು ಆಧ್ಯಾತ್ಮಿಕವಾಗಿ ವಿಸ್ತರಿಸುವಿರಿ. ಜುಲೈ ತಿಂಗಳಿನಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಗುರು ಹತ್ತನೇ ಮನೆಗೆ ಬರುತ್ತಾನೆ. ಇಲ್ಲಿ ಒಂದು ಸುಂದರವಾದ ರಾಜಯೋಗ ಸೃಷ್ಟಿಯಾಗುತ್ತದೆ. ಇದು ನಿಮಗೆ ಆಶೀರ್ವಾದದ ಸಮಯ. ವೃತ್ತಿ ಜೀವನದಲ್ಲಿ, ಸಂಪತ್ತಿನಲ್ಲಿ ಅನಿರೀಕ್ಷಿತ ಲಾಭಗಳು, ಸಾರ್ವಜನಿಕ ಮನ್ನಣೆ ಮತ್ತು ಅಧಿಕಾರವನ್ನು ಪಡೆಯುವಿರಿ. ಇದು ನಿಮಗೆ ನಿಜಕ್ಕೂ ಸುವರ್ಣಕಾಲ. ಈ ವರ್ಷ ಮಹತ್ತರ ಬದಲಾವಣೆಗಳು, ಮಹತ್ವದ ನಿರ್ಧಾರಗಳು ಗ್ರಹಗಳ ಚಲನೆಯಿಂದ ಹೇಗೆ ಪ್ರಭಾವಿತವಾಗುತ್ತವೆ ಎಂದು ಅರ್ಥವಾಯಿತು ಅಲ್ಲವೇ? ಈಗ ಇದನ್ನು ಇನ್ನಷ್ಟು ಆಳವಾಗಿ ವಿಶ್ಲೇಷಿಸಿ ನಿಮ್ಮ ವೃತ್ತಿಜೀವನ, ಸಂಪತ್ತು ಮತ್ತು ಸಂಬಂಧಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ವೃತ್ತಿಜೀವನ ಮತ್ತು ಸಂಪತ್ತು. ಈ ವರ್ಷ ನೀವು ಕಠಿಣ ಪರಿಶ್ರಮ ಮಾಡುತ್ತೀರಿ ಮತ್ತು ಅದು ನಿಮಗೆ ಉತ್ತಮ ಪ್ರತಿಫಲಗಳನ್ನು ತಂದುಕೊಡುತ್ತದೆ. ಆರಂಭದ ಕೆಲವು ತಿಂಗಳುಗಳು, ಉದಾಹರಣೆಗೆ ಜನವರಿ, ಸ್ವಲ್ಪ ಸವಾಲಿನಿಂದ ಕೂಡಿದಂತೆ ಅನಿಸಬಹುದು. ಆದರೆ ನಿಮ್ಮ ಪ್ರಾಮಾಣಿಕತೆ ಮತ್ತು ಬದ್ಧತೆ ನಿಮಗೆ ಬಡ್ತಿಗಳನ್ನು ಮತ್ತು ಹೊಸ ಜವಾಬ್ದಾರಿಗಳನ್ನು ತಂದುಕೊಡುತ್ತದೆ. ನೀವು ಉದ್ಯಮಿಯಾಗಿದ್ದರೆ ವಿಶೇಷವಾಗಿ ವರ್ಷದ ಎರಡನೇ ಅರ್ಧವೂ ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ವ್ಯಾಪಾರ, ಲಾಭ ಮತ್ತು ವಿಸ್ತರಣೆಯಲ್ಲಿ ಸ್ಥಿರ ಬೆಳವಣಿಗೆಯನ್ನು ನಾನು ನೋಡುತ್ತಿದ್ದೇನೆ. ನೀವು ಕಂಡ ಕನಸುಗಳು, ಹಾಕಿದ ಶ್ರಮ ಈ ಸಮಯದಲ್ಲಿ ಫಲ ನೀಡಲಿದೆ. ನಿಮ್ಮ ಶ್ರಮಕ್ಕೆ ಪ್ರತಿಫಲ ಖಂಡಿತ ಸಿಗಲಿದೆ. ಇದನ್ನು ಕ್ಲೇಮ್ ಮಾಡಲು ಈಗಲೇ ಕಮೆಂಟ್ಗಳಲ್ಲಿ ನನ್ನ ಸಮಯ ಬಂದಿದೆ ಎಂದು ಟೈಪ್ ಮಾಡಿ. ಸೇವಾ ಆಧಾರಿತ ಕೈಗಾರಿಕೆಗಳಲ್ಲಿ, ಉದಾಹರಣೆಗೆ ಶಿಕ್ಷಣ, ಆರೋಗ್ಯ, ಆತಿಥ್ಯ, ವೈದ್ಯಕೀಯ ಅಥವಾ ಸಮಾಜ ಸೇವೆ, ಈ ಕ್ಷೇತ್ರಗಳು ಬಹಳ ಚೆನ್ನಾಗಿ ಬೆಳೆಯಲಿವೆ. ನಿಮ್ಮ ಕೆಲಸಕ್ಕೆ ಗುರುತಿಸುವಿಕೆ ಮತ್ತು ಮೆಚ್ಚುಗೆ ಸಿಗುತ್ತದೆ.
ಜೂನ್ ತಿಂಗಳ ಮೊದಲ ವಾರದ ನಂತರ ನಿಮ್ಮ ವೃತ್ತಿಜೀವನ ಮತ್ತು ಆದಾಯದಲ್ಲಿ ದೊಡ್ಡ ಉತ್ತೇಜನ ಸಿಗುತ್ತದೆ. ನಿಮ್ಮ ಗೋಚರತೆ, ಗುರುತಿಸುವಿಕೆ ಹೆಚ್ಚಾಡುತ್ತದೆ. ಜನರು ನಿಮ್ಮ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಲು ಶುರು ಮಾಡುತ್ತಾರೆ. ನಿಮ್ಮ ಕೆಲಸಕ್ಕೆ ಹೆಚ್ಚು ಮೌಲ್ಯ ಸಿಗುತ್ತದೆ. ನಿಮ್ಮ ಬ್ರ್ಯಾಂಡಿಂಗ್, ಗೋಚರತೆ ಮತ್ತು ನೆಟ್ವರ್ಕಿಂಗ್ ಮೇಲೆ ಗಮನಹರಿಸಬೇಕು. ನಿಮ್ಮ ಎದುರಾಳಿಗಳು ಅಥವಾ ಸ್ಪರ್ಧಿಗಳ ಬಗ್ಗೆ ಚಿಂತೆ ಮಾಡಬೇಡಿ, ಅವರು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಹಾಗಾಗಿ ಶಾಂತವಾಗಿ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಆತ್ಮೀಯ ಸ್ನೇಹಿತರೆ, ವೃತ್ತಿಜೀವನದಲ್ಲಿ ಇಷ್ಟೆಲ್ಲಾ ಸಕಾರಾತ್ಮಕ ಅಂಶಗಳಿದ್ದರೂ ಕೆಲವು ಎಚ್ಚರಿಕೆಗಳನ್ನು ನೀವು ಖಂಡಿತವಾಗಿ ಪಾಲಿಸಬೇಕು. ಮೊದಲನೆಯದು, ಶನಿ ಹೇಳುತ್ತದೆ, ಮುಂದೂಡಬೇಡಿ, ಇಲ್ಲದಿದ್ದರೆ ಶಿಕ್ಷೆ ನಿಶ್ಚಿತ. ಕೋಯಿ ಯಾವುದೇ ಕೆಲಸವನ್ನು ಕೊನೆಯ ಕ್ಷಣಕ್ಕೆ ಮುಂದೂಡಬೇಡಿ. ಎರಡನೆಯದು, ನಿಮ್ಮ ದಿನಚರಿಯನ್ನು ಬಲಪಡಿಸಿ. ಸಮಯ ನಿರ್ವಹಣೆ, ಕಾರ್ಯಪ್ರವಾಹ ವ್ಯವಸ್ಥೆಗಳನ್ನು ರೂಪಿಸಿ. ಮೂರನೆಯದು, ಶಾರ್ಟ್ಕಟ್ಗಳನ್ನು ತಪ್ಪಿಸಿ. ಯಾವುದೇ ಅಕ್ರಮ ಮಾರ್ಗವನ್ನು ಆರಿಸಿಕೊಳ್ಳಬೇಡಿ. ಶೇರ್ ಮಾರ್ಕೆಟ್ನಲ್ಲಿ ಅಥವಾ ಬೇರೆಲ್ಲೂ ಸುಲಭ ಹಣದ ಹಿಂದೆ ಹೋಗಬೇಡಿ. ನಾಲ್ಕನೆಯದು, ನಿಮ್ಮ ಮೇಲೆ ಹೆಚ್ಚು ಹೊರೆ ಹಾಕಿಕೊಳ್ಳಬೇಡಿ. ಊಹಾತ್ಮಕ ಅಥವಾ ಆತುರದ ಹೂಡಿಕೆಗಳನ್ನು ತಪ್ಪಿಸಿ. ಈಗ ನಿಮ್ಮ ಸಂಬಂಧಗಳ ಬಗ್ಗೆ, ನಿಮ್ಮ ಪ್ರೀತಿಯ ಜೀವನ ಮತ್ತು ಕುಟುಂಬದ ಬಗ್ಗೆ ಮಾತನಾಡೋಣ. ಈ ವರ್ಷ ನೀವು ಸಂಬಂಧಗಳನ್ನು ಹೊಸ ದೃಷ್ಟಿಕೋನದಿಂದ ನೋಡುತ್ತೀರಿ, ಯಾಕೆಂದರೆ ಜನವರಿ ಮತ್ತು ಜುಲೈ ತಿಂಗಳುಗಳು ಸ್ವಲ್ಪ ಏರುಪೇರಾಗಿರಬಹುದು. ಈ ಸಮಯದಲ್ಲಿ ನಾನು ಇವರಿಗಾಗಿ ಇಷ್ಟೆಲ್ಲಾ ಮಾಡಿದ್ದೇನೆ, ಆದರೆ ಕೃತಜ್ಞತೆ ಎಲ್ಲಿ ಎಂದು ನಿಮಗೆ ಅನಿಸಬಹುದು. ಅಂಥ ಸಮಯದಲ್ಲಿ ರಾಜತಾಂತ್ರಿಕತೆ ನಿಮ್ಮ ದೊಡ್ಡ ಶಕ್ತಿಯಾಗಲಿದೆ. ನಿಮ್ಮ ಪಾಲುದಾರಳು ಮತ್ತು ಕುಟುಂಬದೊಂದಿಗೆ ಸೃಜನಾತ್ಮಕ ಮತ್ತು ಅಸಾಂಪ್ರದಾಯಿಕ ವಿಧಾನವನ್ನು ಅನುಸರಿಸಿ. ಇದು ನಿಮ್ಮ ನಡುವೆ ನಿಕಟತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸೃಜನಾತ್ಮಕತೆಯನ್ನು ಸಂಬಂಧಗಳಲ್ಲಿ ಬಳಸಿ. ಸಿಂಗಲ್ ಆಗಿರುವವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅಥವಾ ಅಲ್ಲಿಯವರೆಗೆ ಅಲ್ಪಾವಧಿಯ ಆಕರ್ಷಣೆಗಳು ಇರಬಹುದು. ಬುಧ ಮತ್ತು ಶುಕ್ರ ಗ್ರಹಗಳು ವಕ್ರಿಯಾದಾಗ ಕೆಲವು ಹಳೆಯ ಪ್ರೀತಿಗಳು ಮತ್ತೆ ಕಾಣಿಸಿಕೊಳ್ಳಬಹುದು. ಆದರೆ ಎಚ್ಚರಿಕೆ, ಇದು ಶಾಶ್ವತವಲ್ಲದ ಮಾರ್ಗ. ಅಕ್ಟೋಬರ್ ನಂತರ ನಿಮ್ಮ ಜೀವನದಲ್ಲಿ ಅರ್ಥಪೂರ್ಣ ಸಂಬಂಧಗಳು ಪ್ರವೇಶಿಸುತ್ತವೆ. ಅದು ಪ್ರೀತಿ ಮತ್ತು ಜೀವನಕ್ಕೂ ಸಂಬಂಧಿಸಿದೆ. ಕುಟುಂಬ ಮತ್ತು ವಿವಾಹಿತ ಜೀವನದ ಬಗ್ಗೆ ಹೇಳುವುದಾದರೆ, ಜೂನ್ ತಿಂಗಳ ಮೊದಲು ಕೆಲವು ಕೌಟುಂಬಿಕ ಸಮಸ್ಯೆಗಳು ಮೇಲ್ಮೈಗೆ ಬರಬಹುದು. ಆದರೆ ಜೂನ್ ನಂತರ ನಿಮ್ಮ ಸಂವಹನ ಹೆಚ್ಚಾಗುತ್ತದೆ, ಕುಟುಂಬ ಕೂಟಗಳು ಹೆಚ್ಚಾಗುತ್ತವೆ ಮತ್ತು ಸಂಭ್ರಮಾಚರಣೆಗಳು ಹೆಚ್ಚಾಗುತ್ತವೆ. ಗುರು ಹತ್ತನೇ ಮನೆಯಲ್ಲಿರುವುದರಿಂದ ನೀವು ನಿಮ್ಮ ಕೆಲಸಕ್ಕೆ ಆದ್ಯತೆ ನೀಡುವಿರಿ ಮತ್ತು ಕುಟುಂಬದ ಸಮಯ ಮತ್ತು ನಿಮ್ಮ ಸ್ವಂತ ಸಮಯವನ್ನು ಉತ್ತಮವಾಗಿ ಸಮತೋಲನಗೊಳಿಸುವಿರಿ. ನೀವು ಈ ವಿಡಿಯೋವನ್ನು ಹಂಚಿಕೊಳ್ಳುವುದರ ಮೂಲಕ ಇತರರ ಜೀವನಕ್ಕೆ ಆಶಾವಾದ ಮತ್ತು ಸಮತೋಲನ ತರಬಹುದು. ಇದು ಒಂದು ಪುಣ್ಯದ ಕೆಲಸ. ರಾಹು ಹೇಗೆ ಪ್ರಮುಖ ಪಾತ್ರ ವಹಿಸುತ್ತಾನೋ ಹಾಗೆಯೇ ಕೇತು ಸಹ ಈ ವರ್ಷ ಪ್ರಮುಖ ಪಾತ್ರ ವಹಿಸುತ್ತಾನೆ. ಕೇತು ಸಂಬಂಧಗಳಿಗೆ ಆಧ್ಯಾತ್ಮಿಕ ಸ್ಪರ್ಶವನ್ನು ನೀಡುತ್ತದೆ. ಕುಟುಂಬದೊಂದಿಗೆ ಹೊರಗೆ ಹೋಗುವಾಗ ನೀವು ಅದನ್ನು ಆಧ್ಯಾತ್ಮಿಕ ಯಾತ್ರೆಗಳಾಗಿ ಮಾಡಿಕೊಳ್ಳಿ. ನೀವು ಒಟ್ಟಿಗೆ ಸತ್ಸಂಗಗಳಿಗೆ ಹೋಗಬಹುದು, ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಬಹುದು. ಯಾವ ತೀರ್ಥಯಾತ್ರೆಗೆ ಹೋಗಬೇಕು ಎಂದು ನಾನು ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ, ಅದನ್ನು ಬರೆದಿಟ್ಟುಕೊಳ್ಳಿ. ಈ ವರ್ಷಕ್ಕೆ ಅತ್ಯಂತ ಅದ್ಭುತವಾದ ತೀರ್ಥಯಾತ್ರೆ ಯಾವುದು ಗೊತ್ತೇ?
ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡುವುದು. ಈ ವರ್ಷ ನಿಮ್ಮ ಶಕ್ತಿ ಶನಿ ಮತ್ತು ಕಾರ್ಮಿಕ ಚಕ್ರಗಳೊಂದಿಗೆ ಸಂಪರ್ಕಿಸಿದೆ. ಹಾಗಾಗಿ ನಿಮ್ಮ ಭಯ, ಆತಂಕ, ಹಿಂದಿನ ಕಾರ್ಮಿಕ ಅಡೆತಡೆಗಳು ಮತ್ತು ಜೀವನದ ಭಾರವನ್ನು ನಿವಾರಿಸಲು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗಕ್ಕೆ ಹೋಗಲು ನಾನು ಬಲವಾಗಿ ಸಲಹೆ ನೀಡುತ್ತೇನೆ. ಅಲ್ಲಿ ಸ್ವಲ್ಪ ಸಮಯ ಧ್ಯಾನ ಮಾಡಿ, ನಿಮ್ಮ ಮನಸ್ಸನ್ನು ಸ್ಥಿರಪಡಿಸಿ ಮತ್ತು ನಿಮ್ಮ ಆಂತರಿಕ ಸಮತೋಲನವನ್ನು ಹೊಂದಿಸಿ. ನೀವು ಜಪಿಸಬೇಕಾದ ಮಂತ್ರ: ಓಂ ನಮಃ ಶಿವಾಯ ಮಹಾಕಾಳೇಶ್ವರಾಯ ನಮಃ. ಒಂದು ವೇಳೆ ಅಲ್ಲಿಗೆ ಹೋಗಲು ಸಾಧ್ಯವಾಗದಿದ್ದರೆ ಅವರ ಚಿತ್ರವನ್ನು ನಿಮ್ಮ ವಿಷನ್ ಬೋರ್ಡ್ನಲ್ಲಿ ಅಥವಾ ಫೋನ್ ಸ್ಕ್ರೀನ್ ಸೇವರ್ನಲ್ಲಿ ಇಟ್ಟುಕೊಂಡು ಪ್ರತಿದಿನ ಅವರಿಗೆ ಕೃತಜ್ಞತೆ ಸಲ್ಲಿಸಿ. ನಿಮಗಾಗಿ ಒಂದು ಅಫರ್ಮೇಷನ್ ಇಲ್ಲಿದೆ. ಇದನ್ನು ನಿಮ್ಮ ಕನ್ನಡಿ ಮೇಲೆ ಬರೆದಿಟ್ಟುಕೊಳ್ಳಿ. ನಾನು ಸಮತೋಲಿತ, ಶಿಸ್ತುಬದ್ಧ ಮತ್ತು ದೈವಿಕ ಸಮಯಕ್ಕೆ ಅನುಗುಣವಾಗಿ ನಡೆಯುತ್ತೇನೆ. ನಾನು ಜವಾಬ್ದಾರಿಗಳನ್ನು ವಿನಯದಿಂದ ನಿಭಾಯಿಸುತ್ತೇನೆ ಮತ್ತು ನನ್ನ ಪ್ರಯತ್ನಗಳು ನನಗೆ ಯಶಸ್ಸನ್ನು ತಂದುಕೊಡುತ್ತವೆ. ಈ ಅಫರ್ಮೇಷನ್ ಅನ್ನು ಪ್ರತಿದಿನ ಹೇಳಿಕೊಳ್ಳಿ, ಅದು ನಿಮ್ಮನ್ನು ಸಕಾರಾತ್ಮಕವಿರಿಸುತ್ತದೆ. ತುಲಾರಾಶಿ.
ತುಲಾರಾಶಿಯವರಿಗೆ ಈ ವರ್ಷದುದ್ದಕ್ಕೂ ಸಹಾಯ ಮಾಡುವ ಬ್ರೇಸ್ಲೆಟ್ ಯಾವುದು ಗೊತ್ತೇ? ನಿಮ್ಮ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಮತ್ತು ನಿಮಗೆ ಅಗತ್ಯವಿರುವ ಕಡೆ ಬೆಂಬಲ ನೀಡಲು ಲೈಟ್ ಅಮೆಥಿಸ್ಟ್ ಮತ್ತು ಪಿಂಕ್ ಸೆಲನೈಟ್ ಮಿಶ್ರಣದ ಬ್ರೇಸ್ಲೆಟ್ ಧರಿಸಿ. ಅಮೆಥಿಸ್ಟ್ ನಿಮ್ಮ ಮೂರನೇ ಕಣ್ಣು, ಶಾಂತತೆ ಮತ್ತು ಮನಸ್ಸಿನ ಶಾಂತಿಗೆ ಸಹಾಯ ಮಾಡುತ್ತದೆ. ಪಿಂಕ್ ಸೆಲನೈಟ್ ನಿಮ್ಮಲ್ಲಿರುವ ಆತ್ಮಸಂದೇಹಗಳನ್ನು ತೆಗೆದುಹಾಕಿ ನಿಮ್ಮ ಹೃದಯ ಚಕ್ರವನ್ನು ತೆರೆಯಲು ಸಹಾಯ ಮಾಡುತ್ತದೆ. ಇದನ್ನು ನಿಮ್ಮ ಎಡಗೈಯಲ್ಲಿ ಇಡೀ ವರ್ಷ ಧರಿಸಬಹುದು. ಹಗಲಿನಲ್ಲಿ ಮಾತ್ರ ಧರಿಸಿ, ಮಲಗುವಾಗ ತೆಗೆದು ಸೆಲೆನೈಟ್ ಪ್ಲೇಟ್ ಮೇಲೆ ಇಡಿ. ಇದನ್ನು ವಾರಕ್ಕೊಮ್ಮೆ ಶುದ್ಧೀಕರಿಸಬೇಕು. ಈ ವಿಡಿಯೋದ ಸಾರಾಂಶವನ್ನು ನೋಡೋಣ. ಈ ವರ್ಷದ ಪ್ರಮುಖ ಪಾಠಗಳು ಯಾವುವು? ಮೊದಲನೆಯದು, ನೀವು ಶಿಸ್ತುಬದ್ಧರಾದರೆ ನಿಮ್ಮ ಸ್ವಾತಂತ್ರ್ಯವನ್ನು ನೀವೇ ಸೃಷ್ಟಿಸಿಕೊಳ್ಳುತ್ತೀರಿ. ಎರಡನೆಯದು, ಜವಾಬ್ದಾರಿಯು ನಿಮ್ಮನ್ನು ಗುರುತಿಸುವಿಕೆಯ ಕಡೆಗೆ ಕೊಂಡೊಯ್ಯುತ್ತದೆ. ಮೂರನೆಯದು, ನಿಮ್ಮ ಶಕ್ತಿಯು ನಿಮ್ಮ ಭಾವನಾತ್ಮಕ ಸಮತೋಲನದಲ್ಲಿದೆ. ಆದ್ದರಿಂದ ಭಾವನಾತ್ಮಕವಾಗಿ ಸಮತೋಲಿತರಾಗಿರಿ. ನಾಲ್ಕನೆಯದು, ಶಾರ್ಟ್ಕಟ್ಗಳನ್ನು ತಪ್ಪಿಸಿ, ಸಮಗ್ರತೆಯೇ ಗೆಲ್ಲುತ್ತದೆ. ಐದನೆಯದು, ಪ್ರಾಮಾಣಿಕತೆ ಮತ್ತು ತಾಳ್ಮೆಯೊಂದಿಗೆ ಮಾತ್ರ ಪ್ರೀತಿ ಪ್ರಬುದ್ಧವಾಗುತ್ತದೆ. ಕೊನೆಯದಾಗಿ, ಆಧ್ಯಾತ್ಮಿಕ ಅಡಿಪಾಯವೇ ನಿಮ್ಮ ಜೀವನವನ್ನು ಸ್ಥಿರಗೊಳಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಜ್ಯೋತಿಷಿವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬಟನ್ ಆನ್ ಮಾಡಿ. ಇದರಿಂದ ನನ್ನ ಪ್ರತಿ ಹೊಸ ವಿಡಿಯೋ ನಿಮ್ಮನ್ನು ತಲುಪುತ್ತದೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು, ಸಂಬಂಧಿಗರೊಂದಿಗೆ ಹಂಚಿಕೊಳ್ಳಿ, ಯಾಕೆಂದರೆ ಜ್ಞಾನವನ್ನು ಹಂಚಿಕೊಳ್ಳುವುದು ಒಂದು ಪುಣ್ಯದ ಕೆಲಸ. ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಭವಿಷ್ಯವನ್ನು ಹೆಜ್ಜೆ ಹೆಜ್ಜೆಯಾಗಿ ರೂಪಿಸಲಿದೆ. ಈ ವಿಡಿಯೋವನ್ನು ಸೇವ್ ಮಾಡಿಟ್ಟುಕೊಳ್ಳಿ. ಇದರಿಂದ ವರ್ಷದ ಮಧ್ಯದಲ್ಲಿ ಮತ್ತೊಮ್ಮೆ ನೋಡಿ ಈ ಮಾರ್ಗದರ್ಶನದ ಆಧಾರದ ಮೇಲೆ ಮುಂದುವರಿಯಬಹುದು. ನಿಮ್ಮೆಲ್ಲರಿಗೂ ಶುಭವಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಬಹಳಷ್ಟು ಪ್ರೀತಿಯೊಂದಿಗೆ ನಾನು ನಿಮ್ಮ ಗಾರ್ಗಿ.